ಜಗತ್ತಿನಾಗ ಮದುವೆಗಳು ಹೆಂಗೆ ಹೆಂಗೆ ನಡೀತಾವ ಅನ್ನೋದೊಂದು ಹೇಳ್ಬೇಕಲ್ಲ. ಯಾವ್ಯಾವ ದೇಶದಾಗ ಹೆಂಗೆಂಗೆ ವೈಶಿಷ್ಟ್ಯದ ಮದುವೆಗಳು ನಡೀತಾವ. ಅಂಬಾನಿಯವರ ಮದುವೆ ನೋಡಿದಾಗ ನೂರಾರು ಕೋಟಿ ರೂಪಾಯಿ ಖರ್ಚು. ಇದೇ ಕರ್ನಾಟಕದಲ್ಲಿ ರಾಜ ಮಹಾರಾಜರ ಮದುವೆ ಹೆಂಗೆ ಮಾಡ್ತಿದ್ರು ರಾಜಕಾರಣಿಗಳು, ಮೊದಲಿನ ರಾಜ ಮಹಾರಾಜರುಗಳು ಹೆಂಗೆ ಮದುವೆ ಮಾಡ್ತಿದ್ರು. ಆದರೆ ಪ್ರತಿ ದೇಶದಲ್ಲಿಯೂ ಸಹಿತ ಒಂದೊಂದು ವೈಶಿಷ್ಟ್ಯಪೂರ್ಣವಾಗಿ ಮದುವೆ ಮಾಡ್ತಾರೆ. ಆದರೆ ಈಗ ಒಂದು ಸ್ಟೋರಿ ತೊಗೊಂಡು ಬಂದೇನಿ, ಎಷ್ಟು ಖರ್ಚು ಮಾಡುವಂಥ ಮದುವೆ ಜಗತ್ತಿನಲ್ಲಿ ಯಾವ ದೇಶದವರು ಸಹಿತ ಮಾಡುವುದಿಲ್ಲ. ಅಂಥ ದೇಶ ಎಲ್ಲಿ ಐತಪ್ಪ ಅಂತೇಳಿ ಕಡಕ ಜವಾರಿ ಕಾಕನ ಕೇಳ್ತಿರ್ಬೇಕು ನೀವು. ಆ ದೇಶಕ್ಕೆ ಕಾಲ ಇಟ್ಟ ತಕ್ಷಣ ಅಲ್ಲಿಯ ಸುಂದರವಾದ ದೃಶ್ಯಗಳನ್ನ ಸೆರೆ ಹಿಡಿದು ಇವತ್ತು ತೋರ್ಸಾಕತ್ತೀನಿ. ಅದೆಂಥ ಮದುವೆ! ತೈಲ ರಾಷ್ಟ್ರದ ಜನ, ಕೋಟಿ ಕೋಟಿ ಹಣ, ಆ ತೈಲದಿಂದಲೇ ಅವರನ್ನು ಶ್ರೀಮಂತ ಮಾಡಿದಂಥ ಜಗತ್ತಿಗೆ ಇವತ್ತು ತೈಲವನ್ನು ಸಪ್ಲೈ ಮಾಡುವಂಥ ಅದೆಂಥ ದೇವರವರಿಗೆ ಭೂಮಿಯಲ್ಲಿ ತೈಲ ಕೊಟ್ಟಾನ. ಇವತ್ತು ಜಗತ್ತಿಗೇನೆ ಇವತ್ತು ಅವರು ತೈಲ ಸಪ್ಲೈ ಮಾಡಲಿಲ್ಲ ಅಂದ್ರೆ ಎಂತಿಂಥ ಕೋಟಿ ಕೋಟಿ ಗಂಟ್ಲೆ ಕಿಮ್ಮತ್ತಿನ ಕಾರುಗಳು ನಿಂತಲ್ಲೇ ನಿಂತು ಬಿಡ್ತಾವ್ರಿ. ವಿಮಾನಗಳು ಹಾರಾಡೋದು ಬಂದ್, ಮೋಟ್ರ್ ಸೈಕಲ್ಗಳು ಸ್ಟಾಪ್, 4 ವೀಲರ್, 6 ವೀಲರ್, 8 ವೀಲರ್, 4 ವೀಲರ್ ಎಲ್ಲ ಬಂದ್, ಸರಂಜಾಮ ಸರಕು ಸಾಗಾಣಿಕೆ ಬಂದ್, ನೀರಲ್ಲಿ ನಿಂತಂಥ ಹಡಗುಗಳು ಅಲ್ಲೇ ನಿಂತು ಬಿಡ್ತಾವೆ, ವಿಮಾನಗಳು ಹಾರಾಡು ಅಲ್ಲೇ ಮುಗುಲ ಮೇಲೆ ನಿಂದಿರ್ತಾವೆ. ಇದೆಂಥ ಜನ ರೀ! ದೇವ್ರು ನೋಡ್ರಿ ಎಲ್ಲೆಲ್ಲಿ ಯಾವ್ಯಾವ ಖನಿಜಗಳು ಕೊಟ್ಟಾನ. ಇದೇ ಅರಬ ರಾಷ್ಟ್ರದ ಜನತೆಗೆ ಕೋಟಿ ಕೋಟಿ ಎಲ್ಲ ಮಿಲಿಯನ್ ಮಿಲಿಯನ್ ಗಂಟ್ಲೆ ಆ ಎಣ್ಣೆಯಿಂದ ದುಡ್ಡು ಮಾಡುವಂಥ ಶಕ್ತಿ ಕೊಟ್ಟಾನ, ಸಂಪತ್ತು ಕೊಟ್ಟಾನ. ಅಲ್ಲಿಯ ಕೆಲವು ಪರ್ವತಗಳು ಸಹಿತ ಬಂಗಾರದು ಅದಾವಂತೇಳಿ ಇತಿಹಾಸಗಳು ಹೇಳ್ತಾವ. ಇದು ತೈಲ ಇನ್ನ ಖಾಲಿ ಆಗಿಲ್ಲ, ಆ ತೈಲ ಖಾಲಿ ಆತಂದ್ರ ಮುಂದೆ ಹಂಗಂತೇಳಿ ಕೇಳಿದ್ರ ಅವರು. ಆದರೆ ಈಗ ಇನ್ನೂ ನಿಮಗೆ ಈ ತೈಲ ಖಲಾಸ ಆತಂದ್ರ ಇದೇನು ನಿಮಗೆ ಪರ್ವತಗಳು ಕಾಣ್ತಾವ ನಿಮ್ಮ ದೇಶದಲ್ಲಿ, ಇವೆಲ್ಲ ಬಂಗಾರದು ಅದಾವ ಅಂದಾಗ ಹೋಗಿ ಅಗಿದು ಸಹಿತ ನೋಡಿದರು ಬಂಗಾರ ಬಂಗಾರ ಹೊರಗೆ ಬರ್ತೈತಿ. ಇದೆಂಥ ಶ್ರೀಮಂತಿಕೆ ರೀ! ಆದ್ರೆ ಅವರ ಶ್ರೀಮಂತಿಕೆಯ ವೈಶಿಷ್ಟ್ಯವನ್ನು ಹೇಳ್ತೀನಿ. ಮದುವೆ ಮಾಡ್ತಾರ ಅವ್ರು, ನೋಡಿದಿರಿ ಮದುವೆ? ಇಡೀ ಜಗತ್ತಿನ್ಯಾಗ ಅಗರ್ಭ ಶ್ರೀಮಂತ ಮಾಡುವಂಥ ಮದುವೆಯ ಒಂದು ದಿವಸದ ಖರ್ಚು ಅವರು ಒಂದು ತಾಸಿನಲ್ಲಿ ಮುಗಿಸ್ತಾರಂತ. ಇದೆಂಥ ಮದುವೆ ರೀ! 24 ತಾಸು ಮದುವೆ ಅಲ್ರಿ, ತಿಂಗಳ ಗಂಟ್ಲೆ ನಡೀತಾವ್ರಿ ಅರಬ ರಾಷ್ಟ್ರದ ಜನತೆಯ ಮದುವೆಗಳು. ಅವರು ತಮ್ಮ ಹೆಣ್ಣು ಮಕ್ಕಳ ಮತ್ತು ಗಂಡ ಮಕ್ಕಳನ್ನು ಹಳೆಯನ ಮಗಳನ್ನ ಕಳಿಸ್ಬೇಕಾರ ಕರೆಸ್ಬೇಕಾರ ಸಾವಿರಾರು ಕೋಟಿ ರೂಪಾಯಿಗಳನ್ನು ತೂರಿ ತೂರಿ ಅವರು ಖರ್ಚು ಮಾಡ್ತಾರ. ಅದು ಎಂಥ ಖರ್ಚಂದ್ರಿ, ಬಂದ ಅತಿಥಿಗಳಿಗೆ ವೈಭವಪೂರಿತ ಐಷಾರಾಮಿ ಊಟ, ಎಂತೆಂಥ ಹೋಟೆಲ್ಗಳು, ಬಂಗಾರದ ತಾಟಿನಲ್ಲಿ ಊಟ, ಬಂಗಾರದ ಬಟ್ಟಲಿನಲ್ಲಿ ಅವರ ಪದಾರ್ಥಗಳು. ಆ ಒಂದು ಝಲಕ ಹಾಕಾಕತ್ತೀನಿ. ದೇವರು ಸಂಪತ್ತು ಕೊಟ್ಟಾನ, ಖರ್ಚು ಮಾಡಾಕ ಕೊಟ್ಟಾನ, ಅದನ್ನು ಇಡಾಕ ಕೊಟ್ಟಿಲ್ಲ. ಇಟ್ರ ಕೊಳತು ಹೋಕೈತಿ, ಖರ್ಚು ಮಾಡಿದ್ರೆ ಮತ್ತೆ ಬರ್ತೈತಿ. ಹೊಳಿ ನೀರ ಮತ್ತು ಬಾವಿ ನೀರು ಗೊತ್ತೈತಿರಲ್ಲ, ಹೆಂಗೆ ಹೆಂಗೆ ಜಗ್ತೀರಿ ಹಂಗಂಗೆ ತುಂಬ್ಕೋತ ಹೋಗ್ತೈತಿ. ಎಂದಾದರೂ ಬಾವಿ ನೀರು ನೀವು ಜಗ್ಲಿಲ್ಲ ಅಂದ್ರೆ ತುಂಬಿ ಉಳಿಕೆ ಹೋಗೈತೇನ್ರಿ? ತುಂಬಿ ಹರ್ದೈತಿ. ಎಲ್ಲಿ ಎಲ್ಲಿ ಹರಿದಿದ್ದ ಉದಾಹರಣೆ ಇಲ್ಲ. ಆ ದೇವರ ಹತ್ತಿಲಿ ಅಂಥ ರಿಮೋಟ್ ಐತಿ. ಈ ತೈಲ ರಾಷ್ಟ್ರದ ಜನರಿಗೆ ಎಂಥ ಖರ್ಚು ಮಾಡುವಂಥ ಶಕ್ತಿ ಕೊಟ್ಟಾನ, ಉತ್ಪನ್ನ ಕೊಟ್ಟಾನ, ಹೃದಯನೂ ಕೊಟ್ಟಾನ, ಮನಸ್ಸು ಕೊಟ್ಟಾನ. ಪ್ರವಾಸಿ ತಾಣವನ್ನಾಗಿ ಇವತ್ತು ಜಗತ್ತಿನಾದ್ಯಂತ ಮಂದಿ ಇವತ್ತು ಅಲ್ಲಿ ತೀರ್ಥಯಾತ್ರೆಗೆ ಮಕ್ಕಾಗ ಹೋಗ್ತಾರ. ಒಬ್ಬೊಬ್ಬ 10 ದಿವಸ ಹೋದಂದ್ರೆ ಒಂದೊಂದು ಲಕ್ಷ ಖರ್ಚೈತಿ. 45 ದಿವಸದ ಪ್ಯಾಕೇಜ್ ಆದ್ರೆ 5-5 ಲಕ್ಷ ರೂಪಾಯಿ ಖರ್ಚು ಮಾಡಿ ಹೋಗ್ತಾರ. ಅದರಿಂದನೂ ಸಂಗ್ರಹ ಆಗತೈತಿ, ಅಲ್ಲಿಯ ತೈಲದಿಂದಲೂ ಸಂಗ್ರಹ ಆಗ್ತೈತಿ. ಅವರ ಖಜೂರು ಬೆಳೆಯುವುದು ಇವತ್ತು ಜಗತ್ತಿಗೆ ಪ್ರಸಿದ್ಧವಾದ ಖಜೂರುಗಳು ಎಲ್ಲೆಲ್ಲಿ ಮಾರಾಟ ಆಗ್ತಾವೋ ಗೊತ್ತೈತಿ ರೀ. ಪ್ರತಿಯೊಂದು ವಸ್ತುಗಳನ್ನ ಅವ್ರು ಉಪಯೋಗ ಮಾಡ್ತಾರ. ಯಾವುದೇ ಕಳಪೆ ಮಟ್ಟದ ವಸ್ತುಗಳನ್ನ ಅವರು ಎಂದೂ ತಗೊಳ್ಳೋದಿಲ್ಲ. ಜಗತ್ತಿನಲ್ಲಿ ಪರಿಶುದ್ಧವಾದ ವಸ್ತುಗಳನ್ನು ಮೊಟ್ಟ ಮೊದಲನೇ ದುಬಾರಿ ಬೆಲೆಗೆ ಖರೀದಿ ಮಾಡುವಂಥ ಇದೇ ಅರಬ ರಾಷ್ಟ್ರದ ಜನರದ ಒಂದು ಮದುವೆಯ ಝಲಕ, ಊಟದ ವೈಶಿಷ್ಟ್ಯ, ಅತಿಥಿಗಳ ಸತ್ಕಾರ, ಬಂಗಾರ ಕೊಡ್ತಕೊಳ್ಳೋದು, ಏನೇನು ಹಾಕಾಕತ್ತಾರ, ಯಾವ್ಯಾವ ರೀತಿ ಗಿಫ್ಟ್ಗಳನ್ನ ಕೊಡ್ತಾರ, ಸಂಪೂರ್ಣ ದೃಶ್ಯ ತೋರ್ಸಾಕತ್ತನ ಒಂದು ಝಲಕ ನೋಡಬೇಕ. ಯಾಕಂದ್ರೆ ಅನೇಕ ದೇಶದಲ್ಲಿ ಒಂದೊಂದು ವೈಶಿಷ್ಟ್ಯ, ಅನೇಕ ರಾಜ್ಯಗಳಲ್ಲಿ ಒಂದೊಂದು ವೈಶಿಷ್ಟ್ಯ, ಒಂದೊಂದು ರಾಷ್ಟ್ರಗಳಲ್ಲಿ ಒಂದೊಂದು ವೈಶಿಷ್ಟ್ಯ. ಅದನ್ನು ಸಂಪೂರ್ಣ ಮಾಹಿತಿ ನಿಮಗೂ ಗೊತ್ತಾಗಬೇಕಲ್ರಿ. ಹಂಗಾದ್ರೆ ಇದು ಅರಬ ರಾಷ್ಟ್ರದ ಜನ ಯಾವ ರೀತಿ ಮದುವೆ ಮಾಡ್ತಾರ, ಸಾವಿರಾರು ಕೋಟಿ ಹೆಂಗೆ ಖರ್ಚು ಮಾಡ್ತಾರ ಅನ್ನೋದು ಒಂದು 2 ನಿಮಿಷದ ವಿಡಿಯೋ ಐತಿ. ನೀವು ವಿಡಿಯೋ ನೋಡಿದ ತಕ್ಷಣ ಕಾಕಾನ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.